ಪ್ರಿಯರೇ, Vijays Englishಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಕೇಳಿ ಕಲಿ ವಿಡಿಯೋ ಶೃಂಖಲೆಯ ಇದು ನಾಲ್ಕನೆಯ ವಿಡಿಯೋ. ಮನೆ ಕಟ್ಟಲು ಇಟ್ಟಿಗೆಗಳು ಹೇಗೆ ಅವಶ್ಯವೋ ಹಾಗೆಯೇ ಒಂದು ಭಾಷೆ ಕಲಿಯಲು ಶಬ್ದಗಳು ಅವಶ್ಯಕ. ಈಗ ನೀವು ಇಂಗ್ಲಿಷ್ ಕಲಿಯಲು ಅವಶ್ಯಕ ಇರುವ ಮೊದಲ ಹಂತದ ಶಬ್ದಗಳನ್ನು ಕಲಿಯುತ್ತಿರುವಿರಿ. ಚೆನ್ನಾಗಿ ಗಮನವಿಟ್ಟು ಕಲಿಯಿರಿ. ಈ ವಿಡಿಯೋದಲ್ಲಿ ಇನ್ನಷ್ಟು ಕ್ರಿಯಾಪದಗಳನ್ನು ಕಲಿಯುವಿರಿ. ವಿಡಿಯೋದ ಕೊನೆಯ ಭಾಗದಲ್ಲಿ be ಇದರ ರೂಪಗಳನ್ನು ಹೇಗೆ ಬಳಸುತ್ತೇವೆ ಎಂದು ವಿವರಣೆ ಕೊಡಲಾಗಿದೆ. ಅದು ತುಂಬ ಮುಖ್ಯವಾಗಿದ್ದು, ಆದ್ದರಿಂದ ಕೊನೆಯವರೆಗೂ ವಿಡಿಯೋ ನೋಡಿ. ಇದು ಪುಟ 1. ನಿಮಗೆ ಅರ್ಥ ಗೊತ್ತಿಲ್ಲದ ಶಬ್ದಗಳನ್ನು ವಿಡಿಯೋ ನಿಲ್ಲಿಸಿ ಬರೆದಿಟ್ಟುಕೊಳ್ಳಿ. Do, ಮಾಡು. ಮೇಕ್, ಮಾಡು, ತಯಾರಿಸು. ಪ್ರಿಪೇರ್, ತಯಾರಿಸು. ಫೀಡ್, ತಿನ್ನಿಸು, ಉಣ್ಣಿಸು. ಪೀಲ್, ಸಿಪ್ಪೆ ಸುಲಿ. ಚ್ಯೂ, ಜಗಿ, ಅಗಿ. ಲಿಕ್, ನೆಕ್ಕು, ನಾಲಿಗೆ ಸವರು. ಸ್ವ್ಯಾಲೋ, ನುಂಗು. ಕವರ್, ಮುಚ್ಚು. ಲೈ, ಸುಳ್ಳು ಹೇಳು ಮತ್ತು ಸುಳ್ಳು. ಲೇ, ಹಾಸು, ಒರಗು. ಟೈ, ಕಟ್ಟು. ಶೋ, ತೋರಿಸು ಮತ್ತು ಪ್ರದರ್ಶನ. ಟ್ರಸ್ಟ್, ನಂಬು. ಬಿಟ್ರೇ, ನಂಬಿಕೆ ದ್ರೋಹ ಮಾಡು. ಕ್ಲೀನ್, ಸ್ವಚ್ಛಗೊಳಿಸು. ಪ್ರೊಟೆಸ್ಟ್, ವಿರೋಧಿಸು. ಪ್ರೊಟೆಕ್ಟ್, ರಕ್ಷಣೆ ಕೊಡು, ರಕ್ಷಿಸು. ಪ್ರೊವೈಡ್, ಒದಗಿಸು. ಪ್ರಮೋಟ್, ಬಡ್ತಿ ನೀಡು. ಪ್ರೋಗ್ರೆಸ್, ಮುಂದೆ ಹೋಗು, ಹೆಚ್ಚಿನದನ್ನು ಸಾಧಿಸು. ಡಿಸ್ಕಸ್, ಚರ್ಚೆ ಮಾಡು. ಸ್ಪ್ರೆಡ್, ಹರಡು, ಪಸರಿಸು. ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡಿಕೋ, ಅರಿತುಕೋ, ತಿಳಿದುಕೋ. ಇದು ಪುಟ 2. ಇಲ್ಲಿ ವಿಡಿಯೋ ನಿಲ್ಲಿಸಿ ಶಬ್ದಗಳನ್ನು ಬರೆದಿಟ್ಟುಕೊಳ್ಳಿ. ಹರ್ರಿ, ಅವಸರ ಮಾಡು. ಸೋಕ್, ನೀರಿನಲ್ಲಿ ನೆನೆಸಿಡು. ಸೆಲೆಕ್ಟ್, ಆಯ್ಕೆ ಮಾಡಿಕೋ. ಎಲೆಕ್ಟ್, ಆಯ್ಕೆ ಮಾಡು. ರಿಜೆಕ್ಟ್, ತಿರಸ್ಕರಿಸು. ಆಕ್ಸೆಪ್ಟ್, ಅನುಮೋದಿಸು, ಒಪ್ಪಿಕೊಳ್ಳು. ಹಿಟ್, ಹೊಡೆ, ಏಟು ಹಾಕು. ಹರ್ಟ್, ಗಾಯಗೊಳಿಸು, ನೋವು ಮಾಡು. ಎನಾಯ್, ಸಿಟ್ಟು ತರಿಸು, ಕೋಪಗೊಳ್ಳಿಸು. ಪುಟ್, ಇಡು, ಹಾಕು.
ಫ್ರೀ ಬಂಧಮುಕ್ತಗೊಳಿಸು ಮತ್ತು ಪುಕ್ಕಟೆ. ಸಫರ್ ನೋವು ಅನುಭವಿಸು. ನೋ ತಿಳಿದುಕೋ. ರಿಯಲೈಸ್ ಅರಿತುಕೊಳ್ಳು. ಶೇರ್ ಹಂಚಿಕೊಳ್ಳು ಮತ್ತು ಪಾಲು. ಯೂಸ್ ಉಪಯೋಗಿಸು. ಬಿಕಮ್ ಆಗು, ಬದಲಾಗು. ಕ್ಯೂರ್ ಗುಣಪಡಿಸು. ಪ್ರೇಸ್ ಹೊಗಳು. ಪ್ಯಾಟ್ ಬೆನ್ನು ತಟ್ಟು, ಹುರಿದುಂಬಿಸು. ಥ್ರಸ್ಟ್ ತುರುಕು, ರಭಸದಿಂದ ಒಳಗಿಡು, ಬಲವಾಗಿ ತೂರಿಸು. ಅಸಿಸ್ಟ್ ಸಹಕರಿಸು, ಸಹಾಯ ಮಾಡು. ಅಡ್ವೈಸ್ ಸಲಹೆ ನೀಡು, ದೊಡ್ಡವರು ಸಣ್ಣವರಿಗೆ. ಸಜೆಸ್ಟ್ ಸಲಹೆ ನೀಡು, ಚಿಕ್ಕವರು ದೊಡ್ಡವರಿಗೆ. ಇದು ಮೂರನೆಯ ಪುಟ. ಇಲ್ಲಿ ವಿಡಿಯೋ ನಿಲ್ಲಿಸಿ ಬರೆದುಕೊಳ್ಳಿ. ರೋಮ್ ಅಲೆದಾಡು, ತಿರುಗಾಡು. ಅಪಿಯರ್ ಗೋಚರಿಸು, ಕಾಣಿಸಿಕೊಳ್ಳು. ಬೋಸ್ಟ್ ತನ್ನನ್ನು ತಾನು ಹೊಗಳಿಕೋ. ಬೂಸ್ಟ್ ಹೆಚ್ಚಿಸು, ಬಲ ಕೊಡು. ಶಿವರ್ ನಡುಗು. ಲಾಫ್ ನಗು. ವೀಪ್ ಅಳು. ವಾಶ್ ತೊಳೆ. ಕ್ಯಾಚ್ ಹಿಡಿ. ಟಂಬಲ್ ಎಡವಿ ಬೀಳು. ಮುಗ್ಗರಿಸು. ಬಾರ್ಕ್ ಬೊಗಳು ಮತ್ತು ಗಿಡದ ಬೊಡ್ಡೆ. ಸ್ಕಿನ್ ಚರ್ಮ ಸುಲಿ ಮತ್ತು ಚರ್ಮ. ಗ್ರಂಬಲ್ ಗೊಣಗು. ಡಿಸ್ಕ್ರೈಬ್ ವಿವರಿಸು, ವರ್ಣಿಸು. ನೋಟಿಸ್ ಗಮನಿಸು ಮತ್ತು ಸೂಚನಾ ಪತ್ರ. ಗೇಜ್ ದಿಟ್ಟಿಸಿ ನೋಡು. ಪ್ಲೇಸ್ ಇಡು ಮತ್ತು ಸ್ಥಾನ. ಲೆಂಡ್ ಸಾಲ ಕೊಡು. ಅರ್ನ್ ಗಳಿಸು, ಸಂಪಾದಿಸು. ಡಿಬೇಟ್ ಚರ್ಚಿಸು. ಅರೆಸ್ಟ್ ಬಂಧಿಸು. ಸಸ್ಪೆಕ್ಟ್ ಅನುಮಾನಿಸು ಮತ್ತು ಅನುಮಾನಿತ ವ್ಯಕ್ತಿ. ಪ್ರಾಮಿಸ್ ವಾಗ್ದಾನ ಮಾಡು. ಪ್ರೊಲಾಂಗ್ ದೀರ್ಘಗೊಳಿಸು. be ಅಂದರೆ ಇರು ಅಂತ ಅರ್ಥ. ಆಮ್ ಅಂದರೆ ಇದ್ದೇನೆ. Is ಅಂದರೆ ಇದೆ, ಇದ್ದಾನೆ, ಇದ್ದಾಳೆ. ಆರ್ ಅಂದರೆ ಇದ್ದೀರಾ, ಇದ್ದೀಯಾ, ಇದ್ದೇವೆ, ಇದ್ದಾರೆ. ವಾಸ್ ಅನ್ನುವುದು ಈಸ್ನ ಭೂತಕಾಲದ ರೂಪ. ಇದ್ದೆ, ಇದ್ದನು, ಇದ್ದಳು, ಇತ್ತು.
ವರ್ ಅನ್ನುವುದು ಆರ್ನ ಭೂತಕಾಲದ ರೂಪ. ಇದ್ದೆ, ಇದ್ದಿರಿ, ಇದ್ದೆವು, ಇದ್ದರು. ಇವುಗಳನ್ನು ಪ್ರೈಮರಿ ಆಕ್ಸಿಲರಿ ವರ್ಬ್ಸ್ ಅಂತ ಕರೀತಾರೆ. ಇವು ಸಹಾಯಕ ಕ್ರಿಯಾಪದಗಳು. ಈಗ ಇವುಗಳನ್ನು ಚಿಕ್ಕ ವಾಕ್ಯ ರೂಪದಲ್ಲಿ ಕಲಿಯೋಣ. ನಾನು ಇಲ್ಲಿ ಇದ್ದೀನಿ ಅಂತ ಹೇಳಬೇಕು. ನಾನು ಇಲ್ಲಿ ಇದ್ದೇನೆ. ನಾನು ಅಲ್ಲಿ ಇದ್ದೆನು. ಅವನು ಇಲ್ಲಿ ಇದ್ದಾನೆ. ಅವನು ಅಲ್ಲಿ ಇದ್ದನು. I am here. ನಾನಿಲ್ಲಿದ್ದೀನಿ. I was there. ನಾನು ಅಲ್ಲಿದ್ದೆ. He is here. ಅವನು ಇಲ್ಲಿದ್ದಾನೆ. He was there. ಅವನು ಅಲ್ಲಿದ್ದ. ಈಗ ಐಗೆ ಬದಲಾಗಿ ವಿ, ಹೀಗೆ ಬದಲಾಗಿ ಶಿ ಉಪಯೋಗ ಮಾಡಿ ನೋಡೋಣ. ನಾವು ಇಲ್ಲಿ ಇದ್ದೇವೆ. ನಾವು ಅಲ್ಲಿ ಇದ್ದೆವು. ಅವಳು ಇಲ್ಲಿ ಇದ್ದಾಳೆ. ಅವಳು ಅಲ್ಲಿ ಇದ್ದಳು. We are here. ನಾವಿಲ್ಲಿದ್ದೀವಿ. We were there. ನಾವು ಅಲ್ಲಿದ್ವಿ. She is here. ಅವಳು ಇಲ್ಲಿದ್ದಾಳೆ. She was there. ಅವಳು ಅಲ್ಲಿ ಇದ್ಲು. ನೀನು ಜಾಣನಾಗಿ ಇದ್ದೀಯಾ. ಅವರು ಹಾಜರ್ ಇದ್ದಾರೆ. ಅನು ಗೈರ್ ಹಾಜರ್ ಇದ್ದಾಳೆ. ಎಲ್ಲರೂ ಹಾಜರ್ ಇದ್ದರು. You are wise. ನೀನು ಜಾಣ ಇದೀಯಾ. They are present. ಅವರು ಹಾಜರಿದ್ದಾರೆ. Anu is absent. ಅನು ಗೈರ್ಹಾಜರಾಗಿದ್ದಾಳೆ. All were present. ಎಲ್ಲರೂ ಹಾಜರಿದ್ದರು. ವಾಕ್ಯದಲ್ಲಿ ಐ ಬಂದಾಗ ವರ್ತಮಾನ ಕಾಲಕ್ಕೆ ಆಮ್, ಭೂತಕಾಲಕ್ಕೆ ವಾಸ್. ಏಕವಚನದ he, she, it ಬಂದಾಗ ವರ್ತಮಾನ ಕಾಲದಲ್ಲಿ ಈಸ್, ಭೂತಕಾಲದಲ್ಲಿ ವಾಸ್. ವಿ, you, they ಬಂದಾಗ ವರ್ತಮಾನ ಕಾಲದಲ್ಲಿ ಆರ್, ಭೂತಕಾಲದಲ್ಲಿ ವರ್ ಉಪಯೋಗ ಮಾಡಬೇಕು. ಈಗ ಇಷ್ಟನ್ನು ಸರಿಯಾಗಿ ಜ್ಞಾಪಕ ಇಟ್ಟುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಎಕ್ಸಾಂಪಲ್ಸ್ ತಗೊಂಡು, ಬಹಳಷ್ಟು ಎಕ್ಸಾಂಪಲ್ಸ್ ತಗೊಂಡು ಚೆನ್ನಾಗಿ ಕಲಿಸ್ಕೊಡ್ತೇನೆ. ವಿಡಿಯೋ ಉಪಯುಕ್ತ ಆಗಿದೆಯಲ್ಲ, ಹಾಗಾದರೆ ಇದನ್ನು ಮರಿಬೇಡಿ.